ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಹರಪನಹಳ್ಳಿಯಲ್ಲಿ ಇಂದು ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮುಖ್ಯಮಂತ್ರಿಗಳಿಗೆ ಕಿಸಾನ್ ಸಭಾದಿಂದ ಮನವಿ ಅರ್ಪಣೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಹರಪನಹಳ್ಳಿಯ ತಹಶೀಲ್ದಾರ್ ಅವರ ಮುಖಾಂತರ ಅಖಿಲ ಭಾರತ ಕಿಸಾನ್ ಸಭಾ A I K S ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಮೆರವಣಿಗೆ ಮೂಲಕ ತೆರಳಿ ಮನವಿ ಸಲ್ಲಿಸಿದರು. ಹರಪನಹಳ್ಳಿ ರೈತ ಪ್ರಧಾನ ತಾಲೂಕು, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎಂಬುದು ಇಲ್ಲಿ ಕೃಷಿ ಬದುಕಿದ್ದ ಘನತೆ. ಇಂದು ಬೇಸಾಯ ಎಂದರೆ ನಾಸಾಯ-ನಿಸಾಯ ಮನೆ ಮಂದೆಲ್ಲಾ ಸಾಯಾ ಎನ್ನುವಂತಾಗಿದೆ. ಸಾವಿರಾರು ವರ್ಷಗಳಷ್ಟು ಹಳೆಯದಾದ ನಮ್ಮ ನಾಗರಿಕತೆಗೆ ಜೀವ ಭಾವಗಳನ್ನು ನೀಡಿರುವುದು ಈ ದೇಶದ ಕೃಷಿ. ಈ ತಾಲೂಕಿನ ಕೃಷಿ ಏಕೆ ಹೀಗಾಗಿದೆ ಎಂದು ಪ್ರಶ್ನಿಸಿ ರೈತರ ತುರ್ತು ಬೇಡಿಕೆಗಳ ಈಡೇರಿಕೆಗಾಗಿ ಹರಪನಹಳ್ಳಿ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡಿ ಪ್ರಮುಖ ಬೇಡಿಕೆಗಳಾದ ಒಂದು ಬೆಳೆಹಾನಿ ಪರಿಹಾರ. ಹರಪನಹಳ್ಳಿ ತಾಲೂಕಿನ ಅರವತ್ತು ಸಾವಿರಕ್ಕೂ ಹೆಚ್ಚು ರೈತರಿದ್ದು, ಹಲವೆಡೆ ಅಕಾಲಿಕ ಮಳೆಯ ಅತಿವೃಷ್ಟಿಯಿಂದ ರೈತರು ನಷ್ಟ ಅನುಭವಿಸುತ್ತಿದ್ದು, ಇಂಥ ಹಾನಿಗೊಳಗಾದ ಎಲ್ಲ ರೈತರ ಬೆಳೆಗಳನ್ನು ಸರ್ಕಾರ ಸಮೀಕ್ಷೆ ನಡೆಸಿ ರೈತರಿಗೆ ಕೂಡಲೇ ನಷ್ಟಕ್ಕೊಳಗಾದ ಬೆಳೆಯ ಮತ್ತು ಪರಿಹಾರ ಮೊತ್ತದ ವಿವರಗಳುಳ್ಳ ಪಟ್ಟಿಯನ್ನು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಪ್ರಕಟಿಸಿ ಪರಿಹಾರದ ಮೊತ್ತವನ್ನು ಕೂಡಲೇ ಪಾವತಿಸಲು ಕ್ರಮ ಕೈಗೊಳ್ಳಬೇಕೆಂದು. ಎರಡನೇದು, ಖರೀದಿ ಕೇಂದ್ರ ಆರಂಭಿಸುವುದು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ರೈತರ ಬೆಳೆಗಳಿಗೆ ಸಾಮಾನ್ಯ ಬೆಂಬಲ ಬೆಲೆ ಪ್ರಕಟಿಸಿ ಕೂಡಲೇ ಹರಪನಹಳ್ಳಿ ತಾಲೂಕಿನ ಎಲ್ಲ ಹೋಬಳಿ ಕೇಂದ್ರಗಳಲ್ಲಿ ಘೋಷಿಸಿರುವ ಬೆಂಬಲ ಬೆಲೆಯಲ್ಲಿ ರೈತರಿಂದ ಕೊಂಡುಕೊಳ್ಳಲು ಖರೀದಿ ಕೇಂದ್ರಗಳನ್ನು ತೆರೆದು ಕಾರ್ಯಾರಂಭ ಮಾಡಲು ಆದೇಶ ಮತ್ತು ಸೂಚನೆ ನೀಡಬೇಕು. ಹಾಗೂ ಮೂರನೇದು, ರೈತರ ಬೆಳೆ ಸಾಲ ಮನ್ನಾ. ತಾಲೂಕಿನ ಎಲ್ಲ ರೈತರ ಬೆಳೆ ಸಾಲವನ್ನು ಈ ಕೂಡಲೇ ಮನ್ನಾ ಮಾಡಬೇಕು. ರಾಷ್ಟ್ರೀಯ ಬ್ಯಾಂಕುಗಳು, ಪ್ರಾಥಮಿಕ ಸಹಕಾರಿ ಪತ್ತಿನ ಸಹಕಾರ ಸಂಘ, ಬ್ಯಾಂಕ್, ಮೈಕ್ರೋ ಫೈನಾನ್ಸ್ ಮುಂತಾದ ಎಲ್ಲವುಗಳ ಸಾಲ ಮನ್ನಾ ಮಾಡಲು ಇವರು ಒತ್ತಾಯಿಸಿದರು. ನಾಲ್ಕನೇದಾಗಿ, ಬಗರುಕುಂ ಸಮಸ್ಯೆ. ಅರ್ಜಿ ಸಲ್ಲಿಸಿದ ಸರ್ಕಾರಿ ಭೂಮಿಯಲ್ಲಿ ಸಾಗುವಳಿ ಮಾಡಿರುವ ಭೂರಹಿತ ರೈತರ ಭೂಮಿಯ ಹಕ್ಕುಪತ್ರ ನೀಡುವ ಅಕ್ರಮ ಸಕ್ರಮ ಸಮಿತಿಗಳಲ್ಲಿ ತಾಲೂಕಿನಾದ್ಯಂತ ಸಾವಿರಾರು ಅರ್ಜಿಗಳ ಬಗರುಕುಂ ಭೂಮಿಗೆ ಹಕ್ಕುಪತ್ರ ನೀಡುವ ಎಲ್ಲ ಪ್ರಕ್ರಿಯೆಗಳನ್ನು ಮೊದಲ ಆದ್ಯತೆಯಾಗಿ ಪೂರ್ಣಗೊಳಿಸಬೇಕು. ಐದನೇದ್ದು, ಹರಪನಹಳ್ಳಿ ತಾಲೂಕಿನ ಹೊಸಕೋಟೆಯಲ್ಲಿ ವಿವಿಧೋದ್ದೇಶ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ರೈತರಿಗೆ, ಠೇವಣಿದಾರರಿಗೆ, ಪಿಗ್ಮಿದಾರರಿಗೆ, ವಂಚನೆಗೊಳಗಾದ ರೈತರಿಗೆ ಹಾಗೂ ಪಿಗ್ಮಿದಾರರಿಗೆ ಮತ್ತು ಠೇವಣಿದಾರರಿಗೆ ಹಣ ಹಿಂತಿರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ. ಈ ನಿಯೋಗದಲ್ಲಿ ಜಿಲ್ಲಾಧ್ಯಕ್ಷರಾದ ಗುಡಿಹಳ್ಳಿ ಹಾಲೇಶ್, ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಎಚ್ ಎಂ ಸಂತೋಷ್, ಹರಿಯಮ್ಮನಹಳ್ಳಿ ಬಸವರಾಜ್, ಅಗರಿಗುಡಿಯಲ್ಲಿ ಶಿವರಾಮ್, ಜಿಲ್ಲಾಧ್ಯಕ್ಷರು, ಸಿಪಿಐ ಜಿಲ್ಲಾ ಕಾರ್ಯದರ್ಶಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ, ತಾಲೂಕು ಉಪಾಧ್ಯಕ್ಷರು ಹನುಮಂತ ನಾಯ್ಕ್, ಡಿಎಚ್ ಅರುಣ್, ಪ್ರಭುಗೌಡ, ಮತ್ತಿಹಳ್ಳಿ ತಿಂದಪ್ಪ, ಭರಮಪ್ಪ, ತಾಲೂಕು ಉಪಾಧ್ಯಕ್ಷರು, ಎಐಎಸ್ಎಫ್ ಕಾರ್ಯದರ್ಶಿ, ತಾಲೂಕು ಉಪಾಧ್ಯಕ್ಷರು H Halappa Arsikere, A B Nagarajagowda, Vishalakshamma Arsikere, Rangappa Durgappa, ಅಧ್ಯಕ್ಷರು ರೈತ ಸಂಘ, ಎಂ ಬಸವರಾಜ್, ಬೊಮ್ಮಲಿಂಗಪ್ಪ ಮಾದಿಹಳ್ಳಿ, ನಿಂಗಪ್ಪ ಹೊಸಕೋಟೆ ಮೊದಲಾದವರಿದ್ದರು. ವರದಿ ಗುಡಿಹಳ್ಳಿ ಹಾಲೇಶ್. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಇದೆ. ಆ ನಿಟ್ಟಿನಲ್ಲಿ ನಮ್ಮ ರೈತ ಸಂಘಟನೆಗಳು ಬೆಂಬಲ ಕೊಡ್ಲಿಕ್ಕೆ ಬಂದ ಅವರೆಲ್ಲರಿಗೂ, ಕಿಸಾನ್ ಸಭಾದ ಕಾರ್ಯಕರ್ತರಿಗೆಲ್ಲರಿಗೂ ನಾವು ಹೃತ್ಪೂರ್ವಕವಾಗಿ ಸ್ವಾಗತನ ಬಯಸ್ತೇವೆ. ಮೆಕ್ಕೆಜೋಳ ಖರೀದಿ ಈಗಾಗಲೇ ಕೇಂದ್ರ ಸರ್ಕಾರ ಈಗಾಗಲೇ ಸರ್ಕಾರಗಳು ಘೋಷಣೆ ಮಾಡಿದ್ವಿ ಎರಡ್ ಸಾವಿರದ ನಾನೂರು ಚಿಲ್ಲರೆ ಅಂತೇಳಿ. ಅದಕ್ಕ ಖರೀದಿ ಕೇಂದ್ರ ತೆರೆದಿಲ್ಲ ಹೋಬಳಿಗೆ ಅಂತೇಳಿ ನಮ್ಮ ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಮತ್ತೆ ಹೊಸಕೋಟೆಯಲ್ಲಿ ಸಮಸ್ಯೆ ಆಗಿದೆ ಹಗರಣ, ಅದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಸಾಲ ಮನ್ನಾ ಮಾಡ್ಲೇಬೇಕು ಈ ಸರಿ. ಅತಿ ಹೆಚ್ಚು ಮಳೆ ಆಗಿ, ಬರದಿಂದಾಗಿ, ಮತ್ತೆ ಅತಿವೃಷ್ಟಿಯಿಂದಾಗಿ ಅತಿ ಹೆಚ್ಚು ಬೆಳೆ ನಷ್ಟ ಆಗಿ ರೈತರಿಗೆ ಅನ್ಯಾಯ ಆಗಿದೆ. ರೈತರಿಗೆ ಸಾಲ ಮನ್ನಾ ಮಾಡಲೇಬೇಕು. ಅದ್ರ ಬಗ್ಗೆ ಹರಪನಹಳ್ಳಿಯ
ಬೆಳೆಗೆ ನಮಗೆ ತೃಪ್ತಿ ಆಗ್ತಕ್ಕಂಥ ಒಂದು ದರ ಸಿಗದೆ ಇರತಕ್ಕಂಥದ್ದು ಒಂದು ವಿಷಾದನೀಯ ಸಂಗತಿ ಅಂತಕ್ಕಂಥದ್ದು. ಯಾಕಂದ್ರೆ ಈ ವರ್ಷ ಅತಿ ಹೆಚ್ಚು ಮಳೆಯಿಂದಾಗಿ, ಅತಿವೃಷ್ಟಿಯಿಂದಾಗಿ ಒಂದೊಂದು ಎಕರೆಗೆ ಮೂರ್ ಮೂರು ಸಾರಿ ನಾವು ಬಿತ್ತನೆ ಮಾಡಿದ್ದೇವೆ. ಯಾಕಂದ್ರೆ ಎಷ್ಟು ಸಾರಿ ಬಿತ್ತನೆ ಮಾಡಿದ್ರು ಮೆಕ್ಕೆಜೋಳ ಕೈಗಟ್ಟದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಆದ್ರೂ ಸಹ ಅಳಿದುಳಿದ ಮೆಕ್ಕೆಜೋಳ ಒಂದು ಎಕರೆಗೆ ಕನಿಷ್ಠ ಅಂದ್ರೆ ನಾಲ್ಕರಿಂದ ಐದು ಕ್ವಿಂಟಲ್ ಇಳುವರಿ ಬಂದಿದೆ ಅಷ್ಟೇ. ಆ ಬಂದಿರತಕ್ಕಂಥ ಮೆಕ್ಕೆಜೋಳಕ್ಕೆ ಇವತ್ತಿನ ದಿನ ಹದಿನೈದು ನೂರ ಹದಿನಾರು ನೂರ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಖರೀದಿಯಲ್ಲಿ. ಆ ಗೋಸ್ಕರಕ್ಕಾಗಿ ಆ ಒಂದ್ ಎಕರೆಗೆ ಕನಿಷ್ಠ ಅಂದ್ರೆ ನಾವು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನಾವು ಖರ್ಚು ಮಾಡಿದ್ದೇವೆ ಮೆಕ್ಕೆಜೋಳವನ್ನು ಐದು ಕ್ವಿಂಟಲ್ ಬೆಳಿಲಿಕ್ಕೆ. ಆ ಕಾರಣ ಇವತ್ತಿನ ನಮ್ಮ ಘನ ಸರ್ಕಾರ, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿ ವರ್ಗದವರು ಕನಿಷ್ಠ ಎರಡ್ ಸಾವಿರದ ಐನೂರು ರೂಪಾಯಿಯನ್ನು ಬೆಂಬಲ ಬೆಲೆಯಾಗಿ ಘೋಷಣೆ
ಮತ್ತು ನಮಗೆ ಎಲ್ಲ ಬೆಂಬಲ ಬೆಲೆ ಮಾಡಿ ಎರಡ್ ಸಾವಿರದ ನಾನ್ನೂರು ರೂಪಾಯಿ ರೈತರಿಂದ ಅವರೇ ಕೊಡಬೇಕು. ಇಲ್ಲಾಂದ್ರೆ ಅದು ನಮಗೆ ರೈತರಿಗೆ ಹೋಗಿ ಅಲ್ಲಿ ಟ್ಯಾಕ್ಟ್ರಿ ತುಂಬಿ ತಂದೋಗಿ ನಾಲ್ಕೈದು ದಿನ ಮಾಡಿ ಅವರೆಲ್ಲ ನಮ್ಮ ಜಲ್ದಿ ತಗೊಳಲ್ಲ. ಎಲ್ಲ ದಲಾಲರು ಎಲ್ಲ ರೊಕ್ಕ ಬುಕ್ ಮಾಡ್ಕೊಂಡು ಅವರೇ ತಗೊಂತಾರ. ಇದಕ್ಕೆಲ್ಲ ತಾವು ಸರ್ಕಾರದವರು ಮುನ್ಸೂಚನೆ ಇದು ಮಾಡ್ಕೊಂಡು ರೈತರು ಖರೀದಿ ಮಾಡ್ಬೇಕಂದು ನಮ್ಮ ಬೇಡಿಕೆ.